ಕರೆದಿದ್ದೀವಿ, ಯಡಿಯಾಲದಲ್ಲಿ ಸಭೆ ಮಾಡ್ತಾಯಿದ್ದೀವಿ. ಎಲ್ಲ ರೈತ ಮುಖಂಡರುಗಳು, ಜನಪ್ರತಿನಿಧಿಗಳೆಲ್ಲ ಸೇರಿ ಇಲ್ಲಿ ಏನು ಸಮಸ್ಯೆ ಇದೆ ನಮ್ಮ ಜಿಲ್ಲೆಯಲ್ಲಿ ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಬೇಕು, ಅದಕ್ಕೆ ಒಂದು ಪರಿಹಾರ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಆ ಸಭೆಗೆ ಹೋಗ್ತಾ ಇದ್ದೀನಿ. ಫಾರೆಸ್ಟ್ ಮಿನಿಸ್ಟರ್ ಬರ್ತಾ ಇದ್ದಾರೆ, ಮೈಸೂರು ಉಸ್ತುವಾರಿ ಸಚಿವರು ಬರ್ತಾ ಇದ್ದಾರೆ, ಮತ್ತು ಎಲ್ಲ ನಮ್ಮ ಜನಪ್ರತಿನಿಧಿಗಳು ಅಲ್ಲಿ ಸೇರ್ತಾರೆ.
ಅದೇ ಆನೆ ಕಂದಕ, ರೈಲ್ವೆ ಬ್ಯಾರಿಕೇಡು ಮತ್ತು ಸೋಲಾರ್ ಫೆನ್ಸ್ ಇವೆಲ್ಲ ಹಾಕ್ಬೇಕು ಸರ್.
ಇದೇ ಅನೇಕ ಸಮಸ್ಯೆಗಳಿದ್ದಾವೆ ನಮ್ಮಲ್ಲಿ. ಆ ದೃಷ್ಟಿಯಿಂದಲೇ ಇವತ್ತು ನಾಳೆ ಅದೊಂದು ಸಭೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದ್ವಿ ಮೊನ್ನೆ. ಅದಕ್ಕೆ ಅವ್ರು ನಾಳೆ ಬರ್ತಾರೆ, ನಾವೆಲ್ಲ ಹೋಗಿ ಮಾತಾಡ್ತೀವಿ.
ಸರ್, ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯನವರು ಅನಿವಾರ್ಯ, ರಾಜಣ್ಣವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ತಮ್ಮ ಒಪಿನಿಯನ್ ಏನು?
ಯಾ ಅವ್ರವ್ರ ಅಭಿಪ್ರಾಯ ಅವ್ರು ಹೇಳ್ತಾರಪ್ಪ, ಅವ್ರ ಅಭಿಪ್ರಾಯಕ್ಕೆ ನಾನು ಹೆಂಗೆ ನಾನು ಪ್ರತಿಕ್ರಿಯೆ ಮಾಡೋದು? ನಾನು
ಅಲ್ಲ, ಬಿಜೆಪಿಲಿ ಹೆಂಗೆ ಯಡಿಯೂರಪ್ಪರಿಗೆ ಇಂಪಾರ್ಟೆಂಟು, ಜೆ ಡಿ ಎಸ್ ಅಲ್ಲಿ ದೇವೇಗೌಡರು ಇಂಪಾರ್ಟೆಂಟು, ಅದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯವರು ಅನಿವಾರ್ಯ.
ಯಾ ಸಿದ್ದರಾಮಯ್ಯನವರು ಅನಿವಾರ್ಯ, ಡಿ ಕೆ ಶಿವಕುಮಾರು ಅನಿವಾರ್ಯ, ನಮಗೆಲ್ಲ ಮ ದೊಡ್ಡ ಮಂತ್ರಿಗಳು ಅವರು ಇದು ಎಲ್ಲ ಮುಖ್ಯ, ಎಲ್ಲರೂ ಅನಿವಾರ್ಯನೇ.
ಕ್ರಾಂತಿ ಆಗ್ಬೋದಾ ಸರ್? ಆಗುತ್ತಾ ಸರ್?
ಗೊತ್ತಿಲ್ಲ, ಗೊತ್ತಿಲ್ಲ ನನಗೆ.
ಸರ್, ಇನ್ನೊಂದು ಇಂಪಾರ್ಟೆಂಟು, ಮಲೆ ಮಹದೇಶ್ವರ ಬೆಟ್ಟವನ್ನು ಏನು ಹುಲಿ ಸಂರಕ್ಷಿತ ಅರಣ್ಯ ಮಾಡಬೇಕಂತ ಪ್ರಸ್ತಾವನೆ ಇದೆ.
ಅದೇ ಸದ್ಯಕ್ಕೆ ಪ್ರಸ್.